ಶುದ್ಧೀಕರಣ ಆಗ್ಬೇಕು ಅಂತಂದ್ರೆ, ಈಗ ಸುಧಾರಿಸ್ಕೋಬೇಕಂತಂದ್ರೆ ನೀವು ಮಾಡಿ ತಪ್ಪ ಅಂತ ಅನಿಸ್ತಾ ಇದ್ದಾರೆ ಈಗ.
ಅಲ್ಲ, ನೀವು ನಿಮಗೇನಂದರೆ ನೀವು ಯಾವ ರೀತಿ ಬೇಕಾದರೂ ನೀವು ಪರಿಭಾವಿಸ್ಬೋದು. ನಾನು ಅದರ ಬಗ್ಗೆ ನಾನು ವಿಶ್ಲೇಷಣೆ ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಅದು ಈಗಾಗಲೇ ನ್ಯಾಯಾಲಯದ ಮುಂದೆ ಆ ಪ್ರಕರಣ ಇದೆ.
ಸರ್, ಈಗ ನಿನ್ನೆ ಬೆಂಗಳೂರಿಗೆ ಅಮಿತ್ ಶಾ ಅವರು ಬಂದು ಹೋಗಿದ್ರು ಸರ್, ವಿಶೇಷ.
ಅವರೊಂದು ಪೇಜಾವರ ಶ್ರೀಗಳ ಸ್ಮಾರಕ ಆಸ್ಪತ್ರೆಯ ಉದ್ಘಾಟನೆಗೆ ಬಂದಿದ್ದರು. ಪೇಜಾವರ ಶ್ರೀಗಳು ಅರವತ್ತರ ದಶಕದಲ್ಲೇ ನಾ ಹಿಂದೋ ಪತಿತೋ ಭವೇತ್, ಯಾವ ಒಬ್ಬ ಹಿಂದೂ ಕೂಡ ಅವ್ರ ಮೇಲು ಕೀಳು ಅನ್ನುವಂಥ ಭಾವನೆ ಇರಬಾರ್ದು ಅನ್ನೋ ದೃಷ್ಟಿಯಲ್ಲಿ ಕೆಲಸ ಮಾಡಿದವರು, ರಾಷ್ಟ್ರೀಯ ವಿಚಾರಕ್ಕೆ ಬೆನ್ನೆಲುಬಾಗಿ ನಿಂತವರು. ಅವರ ಹೆಸರಿನ ಸ್ಮಾರಕ ಆಸ್ಪತ್ರೆ ಲೋಕಾರ್ಪಣೆಗೊಳ್ಳುವ ಸಂದರ್ಭಕ್ಕೆ ಸಾಕ್ಷಿಯಾಗಿ ಅವರು ಬಂದಿದ್ದರು. ಆ ಕಾರ್ಯ ಆ ಕಾರ್ಯಕ್ರಮದ ಮುನ್ನ ಏರ್ಪೋರ್ಟ್ನಲ್ಲಿ ಸ್ವಾಗತಕ್ಕೆ ನಾನು ಹೋಗಿದ್ದೆ. ಮುಂದಿಂದೇನು ಅಂತ ನಂಗೆ ಗೊತ್ತಿಲ್ಲ,
ನಿಮ್ಮ ಕೆಲವೊಂದಿಷ್ಟು ನಾಯಕರು ಬಹಿರಂಗವಾಗಿ ಪತ್ರದಲ್ಲೇ ದೂರುಗಳನ್ನು ಕೊಟ್ಟಿದ್ದಾರೆ ಅಧ್ಯಕ್ಷರ ವಿರುದ್ಧ ಅನ್ನುವಂಥದ್ದು ಕೂಡ ಕೇಳಿ ಬರ್ತಾ ಇದೆ.
ಬೆಳಗಾವಿಯೊಂದಿಗೆ ಬೆಳಗಾವಿಯೊಂದಿಗೆ ಸಿ ಟಿ ರವಿ ಅವರು
ನನಗೆ ಮಾಹಿತಿ ಇಲ್ಲ.
ಸಿ ಟಿ ರವಿ ಅವರಿಗೆ
ಸರ್, ನೀವು ಕಾರ್ಯಕರ್ತರು ಬೆಂಬಲಕ್ಕೆ ನಿಂತರು ಅಂತ ಹೇಳಿದ್ರಿ ನೀವು, ಆದ್ರೆ ನಾಯಕರು ನಿಲ್ಲಿಲ್ಲ ಅಂತ ಈ ಇನ್ಸಿಡೆಂಟ್ ಆದಾಗ.
ಹಾಗೇನಿಲ್ಲ. ಈಗ ಈ ಬೇಸಿಕ್ಲಿ ನಾವೆಲ್ಲರೂ ಕಾರ್ಯಕರ್ತರೇ. ಕಾರ್ಯಕರ್ತ ಅನ್ನೋ ಭಾವ ಇದ್ದರೆ ಮಾತ್ರ ಉಳಿದಿದ್ದೆಲ್ಲ ಬೆಳವಣಿಗೆ ಆಗಕ್ಕೆ ಸಾಧ್ಯ. ನಾವೆಲ್ಲರೂ ಮೂಲತಃ ಕಾರ್ಯಕರ್ತರೇ.
ಸಿ ಟಿ ರವಿ ಅವರಿಗೆ ಮತ್ತು ಬೆಳಗಾವಿ ಆ ಬಾಂಧವ್ಯ ಗಟ್ಟಿ ಆಯ್ತಾ ಅಂತ.
ಬೆಳಗಾವಿ ಜನ ಅವರು ಬರೀ ಸಕ್ಕರೆ ನಾಡಲ್ಲ, ಇದು ಸಕ್ಕರೆಯ ಅಷ್ಟೇ ಸಿಹಿಯಾಗಿರ್ತಕ್ಕಂಥ ಮನಸ್ಸಿರ್ತಕ್ಕಂಥ ಹೃದಯವಂತಿಕೆ ಇರ್ತಕ್ಕಂಥ ಜನ, ರಾಷ್ಟ್ರೀಯ ವಿಚಾರಕ್ಕೂ ಗಟ್ಟಿಯಾಗಿ ನಿಲ್ಲುವಂಥ ಜನ. ಹಾಗಾಗಿ ಆ ಬಾಂಧವ್ಯ ಸದಾಕಾಲ ಇರುತ್ತೆ.
ಮುಂದಿನ ಹೋರಾಟ ಏನಿರುತ್ತೆ ಸರ್? ಮುಂದಿನ ಹೋರಾಟ ಏನು?
ಇಲ್ಲ, ನಾವೀಗ ಜನಹಿತವನ್ನು ಆಧರಿಸಿದ ಹೋರಾಟಕ್ಕೆ ಒತ್ತು ಕೊಡಬೇಕು. ಹಾಗೆ ಒತ್ತು ಕೊಟ್ಟರೆ ಮಾತ್ರ ಪಾರ್ಟಿ ಇನ್ನಷ್ಟು ಗಟ್ಟಿಯಾಗಿ ಬೆಳೆಯುತ್ತೆ, ಉಳಿಯುತ್ತೆ. ಜನಹಿತ ಮರೆತು ನಾವು ವೈಯಕ್ತಿಕ ಸ್ವಾರ್ಥಕ್ಕೆ ಕಚ್ಚಾಡ್ತಾ ಇದ್ದರೆ ನಮಗೂ ಉಳಿಗಾಲ ಇಲ್ಲ, ನಮ್ಮ ಪಾರ್ಟಿಗೂ ಉಳಿಗಾಲ ಇಲ್ಲ.
ಅಧ್ಯಕ್ಷರು ಬದಲಾವಣೆ ಆಗ್ಬೇಕನ್ನುವಂಥದ್ದೇ ಕೆಲವೊಂದಿಷ್ಟು ನಾಯಕರ ಮುಖ್ಯ ಉದ್ದೇಶ ಆಗಿರುವಂಥದ್ದು.
ನಾನು ಯಾವುದನ್ನು ಇಲ್ಲಿ ವಿಶ್ಲೇಷಣೆ ಮಾಡೋಕ್ಕೆ ಬಯಸಲ್ಲ, ಪಾಂತರ ಪಕ್ಷದ ಆಂತರಿಕ ವಿಷಯಗಳನ್ನು.
ಬಟ್ ಬಹಿರಂಗವಾಗಿ ಮಾತಾಡ್ತಾ ಇದ್ದಾರೆ ಸರ್.
ಬೇರೆಯವರು ಮಾತಾಡೋದು ಬೇರೆ, ನಾನು ಮಾತಾಡೋಕ್ಕೆ ಬರಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.